ಸರ್ ಹಿಂಗ್ ಹೋಗಿ.
ಈ ಕಡೆ ಬನ್ನಿ ಮೇಡಮ್.
ಬರ್ತೀವಿ ಮೇಡಮ್. ಇರಿ ಇರಿ.
ಅಣ್ಣ, ಹಿಂಗ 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 ಹಿಂದಕ್ಕೆ ಹಿಂಗ ಹಿಂದಕ್ಕೆ ಹೋಗಿ ಮೇಡಮ್, ಜಾಗ ಇದೆ, ಹಿಂದಕ್ಕೆ ಹೋಗಿ. ಟಿ ಸರ್, ಹಿಂಗ ಹಿಂದಕ್ಕೆ.
ಎಲ್ಲ ಯು ಶೇಪಲ್ಲಿ ನಿಂತ್ಕೊಳ್ಳಿ ಸರ್, ಹೈಟ್ ಆಗಿರೋರು ಹಿಂದೆ ನಿಂತ್ಕೊಳ್ಳಿ.
ಜಾಗ ಇದೆ, ಬನ್ರಿ ಈ ಕಡೆಗೆ.
ಎಲ್ಲ ಎಲ್ಲ ಹಿಂದೆ ಬನ್ನಿ, ಕ್ಯಾಮ್ರಾ ತಗೊಳ್ಳೋರೆಲ್ಲ ಹಿಂದೆ.
ರಿಸೋರ್ಸ್ ಪರ್ಸನ್ ಆಗಿ ಮಾಡಬಾರ್ದು ಅಂತ ಸುಮಾರು ಇನ್ಫ್ಲೂಯೆನ್ಸ್ ಬಂತು. ಹೇಳಿದೆ, is the fit, ಅವ್ನು ಯಾವುದೇ ಕಾರಣಕ್ಕೆ ಬಿಡೋಂಗಿಲ್ಲ, ಅವರೇ ಇರಬೇಕು ಅಂತ ಹೇಳಿದೆ. ಆಮೇಲೆ ಹೇಳಿದೆ, ಆಮೇಲೆ ರೈಟ್, ಅವ್ರು ನನ್ನ ಮೇಲೆ ವೇಗ ಒಂಥರ ಇದ್ದಿದ್ರೂ ಸಹ ಆತನ ಜ್ಞಾನಕ್ಕೆ, ಆತನ ಒಂದು ವರ್ಕ್ಮ್ಯಾನ್ಶಿಪ್ಗೆ ನಾವು ರೆಸ್ಪೆಕ್ಟ್. ಆ ಸಮಯ ಏನೋ ಆಯಿತು, ಹೋಯಿತು. ಬಟ್ ನಾವು ಹಂಗಂತೇಳಿ ಮನಸ್ಸಲ್ಲಿ ಇಟ್ಕೊಂಡು ಏ ಬೇಡ ಅವ್ರು ಬೇಡ ಇನ್ನೊಬ್ರು ಹಾಕು ಅಂದರೆ that is not a officer character. ಅವರ ಒಂದು ಜ್ಞಾನವನ್ನು, ಅವರ ಒಂದು ಆಟಿಟ್ಯೂಡ್ ಆಪ್ಟಿಟ್ಯೂಡನ್ನು ನಾವು ಇದು ಮಾಡ್ತೀವಿ. ಸೊ ಇಷ್ಟು ಹೇಳ್ತಾ ನನ್ನ ಫ್ರೆಂಡು ಅಶೋಕ್ ಸುಂಕು ಮಾಯಲ್ಲ ಅಂತ, ಸುಂಕು ಮಾಯಲ್ಲ ಅಂದರೆ ಆ ಕೋಪ ಇದೆಯಲ್ಲ ಅದು ಮಾಸ್ಬೇಕು. ಮಾಸಿ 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 ಒಂದು ಪಕ್ಕವಾಗಿ ಬಂದರೆ ಆಗ ರುಚಿ. ಸಣ್ಣ ಮಗುರುತ್ತೆ, ಶೋಕಿ ಮಾಡಿದ್ರೆ ಯಾರು ಲೈಕ್ ಮಾಡ್ತಾರೆ? ಸಣ್ಣ ಮಗು ಅಂತಾರೆ. ಅದೇ ಅವರು ವಯಸ್ಕರಾಗಿ ಅವ್ರು ಸರಿಯಾದ ರೀತಿಯಲ್ಲಿ ಡ್ರೆಸ್ಸಿಂಗ್ ಮಾಡಿದಾಗ ಆಗ ಅವರು ನೋಡಪ್ಪ ಈ ಹೆಣ್ಣು ನನಗಿರ್ಲಪ್ಪ, ನಾನು ಮದುವೆ ಮಾಡ್ಕೊಂತೀನಿ, ಈ ಹೆಣ್ಣು ನನಗಿರ್ಲಪ್ಪ, ನಮ್ಮ ಮನೆಗೆ ಬರ್ಲಪ್ಪ ಈ ಲಕ್ಷ್ಮಿ ಅಂತ ಹೇಳ್ತಾರೆ. ಸಣ್ಣ ಮಗು ಈ ಲಕ್ಷ್ಮಿ ನಮ್ಮ ಮನೆಗೆ ಬರ್ಲಿ ಅಂತ ಹೇಳ್ತಾರೆ ಪುಟ್ಟ ಹುಡುಗಿಗೆ ಸ್ಕೂಲ್ಗೆ ಹೋಗಿ ಅಂತಾರೆ. ಸೊ ಆ ರೀತಿ ನೀವು ಇಪ್ಪತ್ತ ಎಂಟು ಮೂವತ್ತು ವರ್ಷ, ಎಲ್ಲರೂ ಮೂವತ್ತು ವರ್ಷದ ಮೇಲಾಗಿರೋರು ಅಪ್ ಟು ಐವತ್ತು ವರ್ಷವರೆಗೂ ನಾವು ಕಂಟ್ರೋಲ್ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ, ಪುಸ್ತಕಗಳು ಜಾಸ್ತಿ ಓದಿ. ಈಗ ಮೆಸೇಜ್ಗಳು ಹಾಕ್ತಾರೆ, ಬೆಳಗ್ಗೆ ಗುಡ್ ಮಾರ್ನಿಂಗ್ ಅಂತ ಕೆಲವೊಂದು ಕೊಟೇಶನ್ಸ್ ಹಾಕ್ತಾರೆ, ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾಗಮಣಿಯವರು ಹಾಕ್ತಾರೆ ಎಲ್ರಿಗೂ, ಶ್ರೀಕೃಷ್ಣದ ಕೃಷ್ಣ ಕೃಷ್ಣಂ ಒಂದೇ ಗುರು, ಕೃಷ್ಣಂ ಒಂದೇ ಗುರು.
ಆ ಕೃಷ್ಣ ಒಂದೇ ಗುರು ಅಂತಕ್ಕಂಥ ಕನಿಷ್ಠ ಒಂದು ಇಪ್ಪತ್ತು ಶ್ಲೋಕ ಬಾಯಲ್ಲಿ ಬರಬೇಕು, ಅವನ ಒಂದು ಲೀಲೆಗಳು ಬರಬೇಕು, ಅವನ ಒಂದು ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆ ಬರಬೇಕು. ಆ ರೀತಿ ಎಷ್ಟೋ ಜನ ಆಗ್ತಾರೆ. ಮನುಷ್ಯ ಆಕರ್ಷಣೆಗಿಂತ ಆದರ್ಶವಾಗಿರ್ಬೇಕು ಅಂತ ಹೇಳ್ತಾರೆ. ಎಷ್ಟು ಒಳ್ಳೆಯ ಮಾತುಗಳು. ಯಾರೇ ರಿಟೈರ್ಡ್ ಆಗಲಿ, ಒಂದು ಇವತ್ತಿಂದ ಒಂದು ಡಿಸೈಡ್ ಮಾಡ್ಕೊಳ್ಳಿ, ಅವರು ಮಂಗಳವಾರ ಆಗೋಂಗಿದ್ರೆ ಇಂದಿನ ಶನಿವಾರ ನೀವು ಸ್ಕೂಲ್ ಮುಗಿಸ್ಬಿಟ್ಟು ಹೋಗಿ ಎಷ್ಟು ಜನ ಬೇಕಾದ್ರೂ ಸೇರಿ ಅವ್ರಿಗೆ ಎಷ್ಟು ಜನ ಬೇಕಾದ್ರೂ ನೀವು ಅವರಿಗೆ ಸೆಂಡ್ ಆಫ್ ಮಾಡಿ. ಅಕಸ್ಮಾತ್ ಇವತ್ತು ಮೂವತ್ತನೇ ತಾರೀಕು ಇವತ್ತು ರಿಟೈರ್ಡ್ ಆಗ್ತಾರೆ, ನಾಳೆ ಶನಿವಾರ ಇರ್ತದೆ, ನಾಳೆ ಹೋಗಿ ಸೆಂಡ್ ಆಫ್ ಮಾಡಿ, ಕರೆಸ್ಬಿಟ್ಟು ಸೆಂಡ್ ಆಫ್ ಮಾಡಿ. ಇದು ಮಾಡ್ಕೊಂಡ್ರೆ ನಮ್ಮ ಎಮ್ ಎಲ್ ಎ ಮೇಡಮ್ ಹೇಳಿದ್ದು ಅದೇ, ಏನಪ್ಪ ಸಂಘಗಳು ಯಾವಾಗ ನೋಡಿದ್ರು ಏನು ಅಷ್ಟು ಜನ, ಇಲ್ಲಿ ವೆಜ್ಜು ಅಲ್ಲಿ ನಾನ್ ವೆಜ್ಜು, ಜನ ಜನ ಗೊತ್ತಾಗತ್ತೆ ಸರ್. ಅರ್ಧ ಗಂಟೆ ಬಂದ್ಬಿಡ್ತೀವಿ, ಬರೋಕ್ಕಾಗೋದೇ ಇಲ್ಲ. ಘಟ್ಟಮಾದ ಮಗಳಿಂದ ಸೋನಹಳ್ಳಿಗೆ ಬರಬೇಕಾದ್ರೆ ಅಷ್ಟು ಸಲೀಸಾ? ಅರ್ಧ ಗಂಟೆ ಹೋಗಿ ಬಂದು ಹೊರಗೆ ಆಗತ್ತಾ? ಹೇಳೋ ಸತ್ಯನ? ದಯಮಾಡಿ ಅದನ್ನು ಮಾಡಿ. ನೀವು ವೆಜ್ ಆದರೂ ಮಾಡ್ಕೊಳ್ಳಿ, ನಾನ್ ವೆಜ್ ಆದರೂ ಮಾಡ್ಕೊಳ್ಳಿ, ಆದರೆ ಈ ರೀತಿ ಮಾಡಿಕೊಂಡ್ರೆ ಉತ್ತಮ ಅಂತಕ್ಕಂಥದ್ದು. ನಾನೀಗ ಫಸ್ಟ್ ಹೋಗಿ ಸಭೆಯಲ್ಲಿ ಹೇಳೋದು ಇದೆ. ಇದು ಮಾಡಿದಾಗ ಸುಮಾರು ಒಂದು ಇನ್ನೂರ ಎಂಬತ್ತು ಜನದಲ್ಲಿ ನೂರು ನೂರಿಪ್ಪತ್ತು ಜನ ಹೋಗಿ ಹೋಗ್ತಾರೆ. ಅರ್ಧಕ್ಕರ್ದು ನಮ್ಮ ಫ್ಯಾಮಿಲಿ ಇದ್ದೇ ಇರ್ತಾರೆ. ಆ ನೂರಿಪ್ಪತ್ತು ಜನದಲ್ಲಿ ಒಬ್ಬನ ಪಾಠ ಒಂದು ಹುಡುಗಿಗೆ ಮಿಸ್ ಆಗಿದೆ ಅಂದರೆ ಅದು ಮಾಡಿದಂಥ ನಾವು ದ್ರೋಹ. ನಮ್ಮ ಇದು ವೈಯಕ್ತಿಕ, ಹೌದು, ನಿವೃತ್ತಿ ಆಗ್ತಾರೆ, ಮಾಡಿ ಒಂದಿನ ಏರ್ಪೇರು ಮಾಡಿ, ಏನಾಗಲ್ಲ, ಇನ್ನೂ ಖುಷಿಯಾಗಿರ್ತಾರೆ. ಫ್ರೀಯಾಗಿದ್ದಾಗ ಮನಸ್ಸು ಅವರ ಬಗ್ಗೆನೇ ಕಾಳಜಿ ಇರ್ತದೆ. ಇಲ್ಲಾಂದ್ರೆ ಆ ಥರ ಆ ಥರದಲ್ಲಿ ಅಯ್ಯೋ ಬಿ ಒ ಬರ್ತಾರೆ, ಡಿ ಡಿ ಬರ್ತಾರೆ, ಎಸ್ ಡಿ ಎಮ್ ಸರ್ ಹೇಳ್ತಾರೆ, ಅಯ್ಯೋ ಒಂದು ಕತೆ ಹೇಳಪ್ಪ, ಏನು ಮಾಡ್ತಾರೆ ನಡೆಯೋ, ನೆಗೆಟಿವ್ ಇರ್ತದೆ, ಪಾಸಿಟಿವ್. ದಯಮಾಡಿ ನೀವೆಲ್ಲ ಪಾಸಿಟಿವ್ ಆಗಿ ಮಾಡಿ. ಇದು ನೀವು ತಾಲೂಕಲ್ಲಿ ಫಸ್ಟ್ ನೀವು ಅಡಾಪ್ಟ್ ಮಾಡಿ, ಪಕ್ಕ ತಾಲೂಕೆಲ್ಲ ಪಸರಿಸಿ. ಅವರು ಆ ರೀತಿ ಆದಾಗ ಒಂದು achievement, K G F taluk teacher ಮಾಡ್ತಾ ಇರ್ತಕ್ಕಂಥ ದೊಡ್ಡ ಅಚೀವ್ಮೆಂಟ್ ಅಂದರೆ ಇದು ಅಂತ ಹೇಳ್ತಾ, ನನ್ನಿಂದ ಏನಾದರೂ ನಿಮಗೆ ನೋವುಗಳು, ಕಷ್ಟಗಳು, ಬೇಸರಗಳು ಆಗಿದ್ದರೆ ದಯವಿಟ್ಟು ಇದು ಮರೆಸ್ಬಿಡಿ. ನೀವು ನಿಮ್ಮಲ್ಲಿ ನಾನೊಬ್ಬ ಹಿರಿಯ, ಯಾಕಂದರೆ ವಯಸ್ಸಾಗಿದೆ, ಹಿರಿಯ ಅಂತ ತಿಳ್ಕೊಂಡು ನೀವು ನನಗೆ ಒಳ್ಳೆಯ ಹಾರೈಕೆ ಮಾಡಿ ಮಾಡಿದ್ದೀರಿ. ಸೊ ನಾಳೆ ಇಲ್ಲಿ ಹತ್ತು ಹತ್ತು ಕಾಲಿಗೆ ಸಿ ಟಿ ಸಿ ಕೊಟ್ಟು ನಾನು ನಿರ್ಗಮಿಸ್ತಾ ಇದ್ದೀನಿ. ಸೈದಾ ಬಾನು ಅಂತಕ್ಕಂಥದ್ದು ಅಶೋಕ್ರವರ ಎಚ್ ಎಮ್ ಇಲ್ಲಿ ಚಾರ್ಜು ಬಿ ಒ ಆಗ್ತಾರೆ. ಯಾರೋ ಬರ್ತಾರೆ, ಬಂದಾಗ ಅವ್ರಿಗೂ ಸಹಕಾರ ಕೊಡಿ, ಒಳ್ಳೆಯ ಹೆಸರು ತಗೊಳ್ಳಿ, ಉತ್ತಮವಾಗಿರ್ತ ಟೀಚರ್ಸ್ ಅಂತ ನನ್ನ ಕಿವಿ ಕೇಳಬೇಕು. ಕೆ ಜಿ ಎಫ್ ಶಾಲೆ ತಾಲೂಕಿನ ಟೀಚರ್ಸು ಉತ್ತಮವಾಗಿದ್ದಾರೆ ಅಂದರೆ ನಮಗೆ ಅದನ್ನು ಅಲ್ಲಿ ಹೇಳ್ಕೊಂತ. ಈಗ ನೋಡಿ, ಬಸವಗುಡಿದು ಹೇಳ್ತೀನಿ, ಆನೇಕಲ್ದು ಹೇಳ್ತೀನಿ, ಇದು ಹೇಳ್ತೀನಿ. ಆದರೆ ಕೆ ಜಿ ಎಫ್ ತಾಲೂಕು ನಾನು ಬಿ ಒ ಕೆಲಸ ಕಲಿಸಿದಂಥ ತಾಲೂಕಿದು. ಬೇರೆ ಕೆಲಸಗಳೇ ಕಲ್ತಿದ್ದು ಬೇರೆ ಬೇರೆ ಕಡೆ, ಬಟ್ ಬಿ ಒ ಕೆಲಸ ಕಲಿಸಿದಂಥ ತಾಲೂಕು ನಾನು ಫಸ್ಟ್ ಬಿ ಒ ಆಗಿದ್ದಕ್ಕೆ. ಇನ್ನೂ ಒಂದು ನನ್ನ ವಿಚಾರ ಅಂದರೆ, ಒಂದೇ ತಾಲೂಕಲ್ಲಿ ಎಲ್ಲರೂ ಪರಿಚಯ, ಅಭಿಮಾನ. ಆದರೆ ಇನ್ನೊಂದು ತಾಲೂಕಲ್ಲಿ ಹೋಗಿ ಅಭಿಮಾನ ಗಳಿಸೋಣ, ಕಂಪೇರ್ ಮಾಡೋಣ. ಯಾವುದಕ್ಕೆ? ಕೆ ಜಿ ಎಫ್ಗೂ ಚಿಕ್ಕಬಳ್ಳಾಪುರಕ್ಕೆ ಕಂಪೇರ್ ಮಾಡೋಣ, ಅಲ್ಲಿ ಎಂತೆಂಥ ಮಹಾನ್ ಭಾವರು ಇದ್ದಾರೋ ಅಂತಕ್ಕಂಥದ್ದು. ಆ ರೀತಿ ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತಕ್ಕಂಥದ್ದು. ಸೊ ಅದನ್ನು ಆಸೆ ಇಟ್ಕೊಂಡಿದ್ದೀನಿ. ಅದರಲ್ಲೂ ನಮ್ಮ ಮಾಧ್ಯಮ ಮಿತ್ರರಂತೂ ಎಸ್ಪೆಷಲಿ ಇವರು ಇವರು ಆಮೇಲೆ ಕಿರಣ್ ಎಲ್ಲ ವಯಸ್ಸು ಹುಡುಗರು ಇವರು, ಬೆಳೆಯೋರು ಇವರು, ಭಾರಿ ಉತ್ತಮವಾಗಿರ್ತಕ್ಕಂಥ ಬಹಳ ಸ್ಮೂತ್ ಅಂದರೆ ಮಂಜು ಮಂಜುಗೌಡರು, ಮಂಜುನಾಥ್ ಗೌಡರು. ಆಮೇಲೆ ಇವರು ಅಷ್ಟೇ, ಅವರು ಮಾತಾಡೋ ಮಾತು ನಾನು ನಿಜವಾಗ್ಲೂ ಇವರನ್ನು ಇಷ್ಟು ಸ್ಪಷ್ಟವಾಗಿ ಕನ್ನಡ ಮಾತಾಡ್ತಾರಲ್ಲ ಈ ಒಂದು ಕೆ ಜಿ ಎಫಲ್ಲಿ ಅಂತ ಬಹಳ ಖುಷಿ ಆಗುತ್ತೆ. ಆ ರೀತಿ ಇದ್ದಾರೆ. ಒಳ್ಳೊಳ್ಳೆ ಸಮೂಹ ಮಿತ್ರರು ಭಾರಿ ನಮಗೆ ಸಹಾಯ ಮಾಡಿದ್ರು. ಕೆಲವ್ರು ಹೇಳಿದ್ರು, ಯಾಕೆ ಸರ್ ಹಿಂಗೆ ಆಗಿದ್ದು ಅಂದಕ್ಕೆ, ಸರ್ ನಿಮ್ಮವರೇ ಬಂದು ಆಹಾರನೂ ಕೊಡ್ತಾರೆ, ವಿಷಯನೂ ಕೊಡ್ತಾರೆ, ಕಾಸು ಕೊಡ್ತಾರೆ, ನಾವು ಬರೀದಿರೋಕ್ಕಾಗತ್ತಾ ಸರ್? ದಯಮಾಡಿ ಇನ್ನೊಬ್ಬರ ಮೇಲೆ ಆ ರೀತಿ ಮಾಡಬೇಡಿ. ನಮ್ಮ ಟೀಚರ್ಸ್ ಇದು, ಆಫೀಸರ್ಸು, ನೀವು ಅಲ್ಲಿ ನೌಕರರು, ನಾನು ಇಲ್ಲಿ ನೌಕರ ಅಷ್ಟೇ. ನಿಮಗೊಂದು ಸ್ಥಾನ, ನನಗೊಂದು ಸ್ಥಾನ ಇದೆ ಅಷ್ಟೇ. ಹಾಗಾಗಿ ಏನೇ ಇದ್ದರೆ ಕೂತ್ಕೊಂಡು ಅಮಿಕಬಲ್ಲಾಗಿ ಮಾತ್ಕೊಂಡು ಚರ್ಚೆ ಮಾಡಿಕೊಂಡು ತೀರ್ಮಾನ ಮಾಡ್ಕೊಳ್ಳಿ. ಗುಂಪುಗಳಾಗಬೇಡಿ, ಶಾಶ್ವತ ಅಲ್ಲ. ಎಲೆಕ್ಷನ್ ಎಲೆಕ್ಷನ್ ಮಾತಾಡಿದ್ರಿ, ಹೋರಾಟ ಮಾಡಿದ್ರಿ, ಆದಮೇಲೆ ಎಲ್ಲರೂ ಒಂದಾಗಿ ಈ ತಾಲೂಕು ಶೈಕ್ಷಣಿಕವಾಗಿ ಆಡಳಿತಾತ್ಮಕವಾಗಿ ಅಭಿವೃದ್ಧಿ ಆಗೋದು ನೋಡಿ. ಈ ತಾಲೂಕಿಗೆ ಬಿ ಒಗಳು ಒಬ್ಬರು ಮುಂದೆ ಒಬ್ರು ಇರ್ಬೇಕು, ನಾನು ಹೋಗ್ಬೇಕು, ನಾನು ಹೋಗ್ಬೇಕು, ನಾನು ಹೋಗ್ಬೇಕು ಅಂತ ಇರ್ಬೇಕು. ಅಯ್ಯ ನಾನು ಅಪ್ಪ ಅವನಿಗೆ ಹಂಗೆ ಅದ ಕಣಯ್ಯ, ಯಾಕಯ್ಯ ಹೋಗ್ತೀಯಾ, ನೀನೇನೋ ಪಾಪ ಮಾಡಿದೀಯಾ ಅಂತ ಹೇಳ್ಕೋಬಾರ್ದು. ಈಗಲೇ ಟಾಸ್ಕ್ ಎರಡು ವರ್ಷದಲ್ಲಿ ಎರಡು ಬಿ ಒ ಅಂತ. ಸೊ ಆ ರೀತಿ ಆಗ್ತದೆ, ಬೇಡ ದಯಮಾಡಿ. ಯಾಕಂದ್ರೆ ನನ್ನ ತಾಲೂಕಿದು, ನಾನಿಲ್ಲಿ ಓದ್ದವನು, ಇಲ್ಲಿ ಕೆಲಸ ಮಾಡಿದವನು, ನಾವು ಓದಿದ್ದಿಲ್ಲೇ, ಬಿ ಎಡ್ ಮಾಡಿದ್ದು ಇಲ್ಲೇ, ಕೆಲಸ ಮಾಡಿದ್ದು ಇಲ್ಲೇ, ನನಗೆ ಒಂದು ಅಭಿಮಾನ ಬಂದೆ. ಹಾಗಾಗಿ ನಿಮ್ಗೆ ಹೇಳಿಷ್ಟೇ, ಬರೋರನ್ನ ಸ್ವೀಕರಿಸಿ, ಹೋಗೋರನ್ನ ಆರೈಕೆ ಮಾಡಿ, ಆಶೀರ್ವಾದ ಮಾಡಿ ಕಳಿಸಿ. ಅದು ಉತ್ತಮವಾಗಿರಲಿ, ಕೋಪ್ರೇಷನ್ ಮಾಡಿ. ನೀವೆಲ್ಲ ಅವರು ಇವರು ಮುಖ ನೋಡ್ಕೊಳ್ಳೋದು ಬೇಡ, ಎಲ್ಲ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡೋರು ನಾವು. ಆಯಿತು, ಯಾವುದೋ ಒಂದು ವಿಚಾರಕ್ಕೆ ಆಯಿತು, ಮುಗೀತು, ಸಹಜ ಅದು.
ಈ ಒಂದು ಕಾರ್ಯಕ್ರಮ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿರ್ತಕ್ಕಂತಹ ನನ್ನೊಟ್ಟಿಗೆ ನನ್ನ ನನ್ನ ಜೊತೆಲಿರ್ತಕ್ಕಂಥ ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ನನ್ನ ವೃತ್ತಿ ಬಾಂಧವರೇ ಹಾಗೂ ಮಾಧ್ಯಮ ಮಿತ್ರರೇ, ಈಗಾಗಲೇ ಹೇಳ್ತಾ ಇದ್ರು, ಸರ್ಕಾರಿ ಸೇವೆಗೆ ಸೇರಿದ ಮೇಲೆ ಯಾವಾಗ ವರ್ಗಾವಣೆ ಆಗ್ತದೆ, ನಿವೃತ್ತಿ ವಯ ನಿವೃತ್ತಿ ಅಂತ ನಮ್ಗೆ ಗೊತ್ತಿರ್ತದೆ, ಆದರೆ ವರ್ಗಾವಣೆ ಅಂತಕ್ಕಂಥದ್ದು ನಮ್ಮ ಕೈಲಿರಲ್ಲ. ಸೊ ಕಾರಣಾಂತರಗಳಿಂದ ವರ್ಗಾವಣೆ ಆಗಿದೆ. ಅದೇನು ಅಂತ ನಮ್ಮ ಬಿ ಒ ಸಾಹೇಬ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಕಾರಣಾಂತರಗಳು ಕಾರಣಗಳು ನೂರಿರ್ಬೋದು, ಆದರೆ ವರ್ಗಾವಣೆ ಅಂತೂ ಆಗಿದೆ. ಸೊ ಇವತ್ತು ಅಥವಾ ನಾಳೆ ಅವರು ಇಲ್ಲಿಂದ ನಿರ್ಗಮಿಸ್ತಾ ಇದ್ದಾರೆ. ಇಲ್ಲೇ ನಮ್ಮ ಪಕ್ಕದ ಜಿಲ್ಲೆ ಚಿಕ್ಕಬಳ್ಳಾಪುರ ತಾಲೂಕು. ನಾವು ಎಲ್ಲೇ ಒಂದು ಕೆಲಸ ಮಾಡಿದಾಗ ಅದು ಎಷ್ಟು ದಿನ ಮಾಡಿರ್ತೀವಿ ಅಂತಕ್ಕಂಥದ್ದು, ಎಷ್ಟು ದಿನ ಮಾಡಿರ್ತೀವಿ ಅಂತಕ್ಕಂಥದ್ದು ಮುಖ್ಯ ಆಗಲ್ಲ. ಆದರೆ ನಮ್ಮ ಹೆಜ್ಜೆ ಗುರುತುಗಳು ಅಲ್ಲಿರ್ತವೆ, ನಾವು ಏನು ಮಾಡಿದ್ದೀವಿ ಅಂತಕ್ಕಂಥದ್ದು. ಆ ಹೆಜ್ಜೆ ಗುರುತುಗಳನ್ನು ಒಬ್ಬೊಬ್ಬರು ಒಂದೊಂದು ರೀತಿ ಅರ್ಥೈಸ್ತಾರೆ. ಅದನ್ನು ಕೆಲವರು ಅದನ್ನು ಪಾಸಿಟಿವ್ ಆಗಿ ಹೇಳ್ತಾರೆ, ಕೆಲವರು ಅದನ್ನು ನೆಗೆಟಿವ್ ಆಗಿ ಹೇಳ್ತಾರೆ. ಸೊ ನಾವು ಎರಡನ್ನೂ ಕೂಡ ನೋಡಿದ್ದೀವಿ. ಹೆಚ್ಚಿನದಾಗಿ ನಾವೇನು ಮಾಡಿದ್ವಿ ಅಂದರೆ, ಅವರು ನಮ್ಮ ಅಂದರೆ ಮಕ್ಕಳನ್ನ ಇಷ್ಟೊತ್ತು ಹೇಳಿದಾಗ ಮಕ್ಕಳನ್ನ ತಿದ್ದತಕ್ಕಂಥ ಶಿಕ್ಷಕರು ನಾವು. ಸೊ ನಮ್ಮಲ್ಲಿರ್ತಕ್ಕಂಥ ತಪ್ಪುಗಳನ್ನು ತಿದ್ದಿದಂತಹ ಒಂದು ಉನ್ನತ ಒಂದು ಕೆಲಸವನ್ನು ಅವ್ರು ಮಾಡಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಅವರು ಅವ್ರನ್ನ ಶ್ಲಾಘಿಸ್ತಾ ಇದ್ದೇನೆ. ಯಾಕೆಂದರೆ ನಾವು ತಪ್ಪು ಮಾಡಿದ್ರೆ ನಮ್ಮ ಎಷ್ಟು ಜನರೇ ನಮ್ಮ ಹತ್ರ ಪಾಠ ಕಲಿತಕ್ಕಂಥ ಅಷ್ಟು ಜನರೇಷನ್ಗಳು ತಪ್ಪು ಮಾಡ್ತಾನೆ ಇರ್ತವೆ. ಸೊ ನಾವು ತಿದ್ದುಕೊಂಡಾಗ, ನಾವು ಸರಿಯಾಗಿದ್ದಾಗ, ಸೊ ಮುಂದೆ ನಮ್ಮ ಜನ ನಮ್ಮ ಪಾಠ ಕಲಿತಕ್ಕಂಥ ಜನರೇಷನ್ಗಳು ಕೂಡ ಒಳ್ಳೆಯದನ್ನು ಕಲಿತವೆ. ಸೊ ಹಾಗಾಗಿ ನಮ್ಮ ಇಲಾಖಾ ನಿಯಮಗಳಾಗಿರ್ಬೋದು, ಒಂದು ಪತ್ರವನ್ನು ಬರೀತಕ್ಕಂಥದ್ದಾಗಿರ್ಬೋದು, ನಮ್ಮ ಶಾಲೆಗಳಲ್ಲಿ ನಾವು ದಾಖಲೆಗಳನ್ನು ನಿರ್ವಹಣೆ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಅದರ ಜೊತೆಗೆ ಏನು ಅಕಾಡೆಮಿಕ್ ಸೈಡು ಶಿಕ್ಷಣಕ್ಕೆ ಬಂದಾಗ ಕಲಿಕೆ ಯಾವ ಮಟ್ಟದಲ್ಲಿದೆ ಏನು ಅಂತಕ್ಕಂಥ ಪ್ರತಿಯೊಂದನ್ನು ಶಿಕ್ಷಕರಲ್ಲಿ ಆ ಒಂದು ಕಲಿಕಾ ಮಟ್ಟವನ್ನು ಅಂದರೆ ಆ ಕಲಿಸ್ತಕ್ಕಂಥ ಒಂದು ಅವರಲ್ಲಿ ಒಂದು ಪ್ರೇರಣೆ ಕೊಡ್ತಕ್ಕಂಥದ್ದು, ಜೊತೆಗೆ ಅವರ ಒಂದು ಏನು ತ ನಾವು ಏನು ಉದ್ದೇಶಕ್ಕೆ ನಾವು ಅಲ್ಲಿದ್ದೀವಿ ಶಿಕ್ಷಕರು, ಆ ಉದ್ದೇಶ ಈಡೇರ್ ಈಡೇರ್ತಾ ಇದೆಯಾ ಇಲ್ವಾ, ಮತ್ತು ಸಮ ಶಿಕ್ಷಕರ ಸಮಯ ಪ್ರಜ್ಞೆ ಎಲ್ಲದಕ್ಕೂ ಒತ್ತು ಕೊಟ್ಟು ನಮ್ಮನ್ನು ಅವರು ಬಹಳ ತಿದ್ದಿದ್ದಾರೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆಡಳಿತಾತ್ಮಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ಬಹಳಷ್ಟು ನಾವು ಕಲ್ತಿದ್ದೀವಿ ಅವರಿಂದ.